ನಮಸ್ತೆ, terrace garden and recipe. ನೋಡಿ, ಇದು ಲಾಲ್ಬಾಗಿಂದ ತಂದಿದ್ದು ಗಿಡ. ಹೂವು ಅದು ದೊಡ್ಡವಾಗ್ತಾ ಇದ್ದು ಆದಂಗೆಲ್ಲ ತೆಗೆದು ನಾನು ಪೂಜೆಗಿಟ್ಟಿದ್ದೀನಿ. ಅದು ಅಲ್ಲದೆ ಇವಾಗ ಮಳೆ ಬರೋದಕ್ಕೆ ಕೆಳಗಡೆ ಎಲೆಗಳೆಲ್ಲ ಹಣ್ಣಾಗಿ ಒಂಥರ ಫಂಗಸ್ ಬರ್ತಾಯಿತ್ತು. ಅದಕ್ಕೆ ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲೆಗಳೆಲ್ಲ ಕೆಳಗಡೆ ಇರೋ ಎಲೆಗಳೆಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ನಾನು ಹಳೆ ಎಲೆ ಆಮೇಲೆ ಸ್ವಲ್ಪ ಫಂಗಸ್ ಬಂದಿರೋವು ಎಲ್ಲ ತೆಗೆದು ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿದ್ದೀನಿ. ಈ ಹೂವನ್ನು ಸ್ವಲ್ಪ ಎಲ್ಲ ಕಟ್ ಮಾಡ್ತಾ ಇರ್ತೀನಿ ನಾನು, ಯಾಕೆಂದರೆ ಒಣಗ್ತಾ ಬರ್ತಾ ಇದ್ದಾವೆ ಇನ್ನು. ಇವು ಕಮ್ಮಿ ಆಯಿತು ಪಿಂಕು, ಇನ್ನು ವೈಟಲ್ಲಿ ಸ್ಟಾರ್ಟ್ ಆಗ್ತಾಯಿದೆ ಇವಾಗ. ಅದರಿಂದ ಸ್ವಲ್ಪ ಇವಾಗ ಒಂದು ಸರಿ ತಿಂಗಳಿಗೆ ಒಂದು ಸರಿ ಈ ಥರ ಸಾವಂತಿಗೆ ಗಿಡದಲ್ಲಿ ಎಲೆಗಳು ಬೇಗನೆ ಇದಾಗ್ತವೆ, ನೋಡ್ಕೊಂಡು ತೆಗಿತಾ ಇರಬೇಕು, ಇಲ್ಲಾಂದರೆ ಫಂಗಸ್ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಲಾಲ್ಬಾಗಿಂದ ತಂದಿರೋದು ಹೂವು ಆಗೋಗಿದ್ದು ಕಟಿಂಗ್ ಅಲ್ಲಿಟ್ಟಿದ್ದೀನಿ, ನೋಡೋಣ ಅಂತ ಬರುತ್ತಾ ಅಂತ. ಒಂದು ಪಾಟಲ್ಲಿ ನೋಡಿ, ಈ ಥರ ಕೆಳಗಡೆ ಹಣ್ಣಾಗಿರುತ್ತಲ್ಲ ಆ ಎಲೆ ಅದೇ ಥರ ಬಿಟ್ಟರೆ ಫಂಗಸ್ ಜಾಸ್ತಿ ಆಗುತ್ತೆ. ಆಮೇಲೆ ಜೇಡಗಳು ಜಾಸ್ತಿ ಈ ಥರದಿಂದನೂ ಹಂಗಾಗುತ್ತೆ. ನೋಡ್ಕೊಂಡು ನೀವು ತೆಗೆದುಬಿಡ್ಬೇಕು. ಇದು ಒಂದು ಗಿಡ ಇಲ್ಲಿ ತೆಗಿತೀನಿ, ಆ ಕಡೆ ಎಲ್ಲ ಮುಗೀತು, ಈ ಕಡೆ ತೆಗಿಬೇಕು ಇವಾಗ. ಇಲ್ಲಿ ಹೆಂಗೆ ತೆಗಿತೀನಿ ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ನಿಮ್ಗೆ ಅರ್ಥ ಆಗುತ್ತೆ. ಸಾವಂತಿಗೆ ಗಿಡಗಳನ್ನ ಈ ಥರ ಕೇರ್ ಮಾಡ್ಕೊಂಡ್ರೆ ಸಾವಂತಿಗೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ತುಂಬ ಜನ ಹೇಳ್ತಾರೆ ಸಾವಂತಿಗೆ ಗಿಡ ಬೆಳೆಸೋದು ಕಷ್ಟ ಅಂತ. ಏನು ಕಷ್ಟ ಅಲ್ಲ, ಏನಂದರೆ ತಿಂಗಳಿಗೆ ಒಂದು ಸರಿ ಕ್ಲೀನ್ ಮಾಡ್ಕೋಬೇಕು. ಇದು ನೋಡಿ, ನಾನು ಇದು ರಟ್ಟಿನ ಬಾಕ್ಸು ಎಲ್ಲ ಹಾಕ್ಬಿಟ್ಟು ಅರ್ಧ ಫಿಲಪ್ ಮಾಡಿದ್ನಲ್ವ, ಇವಾಗ ಸಾವಂತಿಗೆ ಗಿಡದ್ದೆಲ್ಲ ತೆಗೆದು ಕಸ ಅದಕ್ಕೆ ಹಾಕಿದ್ದೀನಿ. ಇಲ್ಲಿ ಒಂದು ಗಿಡ ಒಣಗೋಗಿತ್ತು, ಅದನ್ನು ತಂದಿದ್ದೀನಿ. ಆಮೇಲೆ ಅವತ್ತು ಇನ್ನೂ ಒಂದು ಸ್ವಲ್ಪ ಹೂವು ಕಿತ್ತಿದೆ ನಾನು, ಇಷ್ಟು ಹೂವು ಕಿತ್ತಿದ್ದೀನಿ. ಯಾಕೆಂದರೆ ಕ್ಲೀನ್ ಮಾಡ್ಬೇಕಾದ್ರೆ ಯಾವ ಎಲೆ ಇದು ಹೂವು ಎಲ್ಲ ಡಲ್ಲಾಗಿದ್ದಾವೆ ಅವನ್ನ ಕಿತ್ತಿದ್ದೀನಿ. ಇದೊಂದು ರೀಪಾಟ್ ಮಾಡ್ಕೊಂಡು ಮಾರನೇ ದಿನ ಇದು ಎರಡು ಹೂವು ಅರಳಿತ್ತು, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದಕ್ಕೆ ಹಂಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದು 5 ಲೀಟ್ರು 10 ಲೀಟ್ರ್ ಬಕೆಟಲ್ಲಿತ್ತು, ಬಕೆಟ್ ಒಡೆದೋಯ್ತು ಅಂದ್ನಲ್ಲ ಅದು. ಇವೆಲ್ಲ ದಾಸವಾಳ ಮಳೆ ಬರ್ತಾನೇ ಇದೆ, ಒಂದಿನ ಎರಡು ದಿನ ಏನೋ ಇರಲಿಲ್ಲ ಅಷ್ಟೇ, ಅದು ಬಿಟ್ರಿಗಿನ ಮಳೆ ಬರ್ತಾನೇ ಇದೆ. ನೀರು ಹಾಕಿಲ್ಲ ನಾವು, ಅದು ಒಂದಿನ ಮಳೆ ಬರದೇ ಇದ್ದಾಗೂ ಒದ್ದೆ ಇತ್ತು ಅಂತ ನೀರು ಹಾಕಲಿಲ್ಲ. ಬರೀ ಸ್ವಲ್ಪ ಬೇವಿನ ಎಲೆದು ಸ್ಪ್ರೇ ಮಾಡಿದ್ದೀನಿ ನಾನು ಕಷಾಯ. ಅದನ್ನು ಎರಡನೇ ಸರಿ ನೀರಿಗೆ ಹಾಕಿ ಇಟ್ಟಿದ್ನಲ್ಲ ಅದನ್ನು ಸ್ಪ್ರೇ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾವೇನು ಗಿಡಕ್ಕೆ ಕೊಟ್ಟಿಲ್ಲ. ಇವಾಗ ಏನು ಗೊಬ್ಬರ ಕೊಟ್ಟರು ಮಳೆ ಬರೋದ್ರಿಂದ ವೇಸ್ಟು ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಕೊಟ್ಟಿಲ್ಲ, ಸಾರಿ ಕೊಟ್ಟಿಲ್ಲ. ಅದರಿಂದ ನಾನು ಬರೀ ಎಲೆಗಳ ಮೇಲೆ ಬೆಳಗ್ಗೆ ಹೊತ್ತು ಸ್ವಲ್ಪ ಬಿಸಿಲಿರುತ್ತಲ್ಲ ಸ್ಪ್ರೇ ಮಾಡ್ಕೊಂಡ್ರೆ ಹುಳ ಏನಾದ್ರು ಇದ್ದರೆ ಅವು ನಮಗೆ ಕಮ್ಮಿ ಆಗುತ್ತೆ ಅಷ್ಟೇ. ಈ ಸ್ವಲ್ಪ ಬೆಳೆ ಇಲ್ದಾಗ ಆದರೆ ಸ್ಪ್ರೇ ಮಾಡ್ಕೊಳ್ಳೋದು ಮಾತ್ರ ಬಿಡಬೇಡಿ, ಯಾಕೆಂದರೆ ಮಳೆ ಜೊತೆ ಜಾಸ್ತಿ ಬೆಸ್ಟು ಅಟ್ಯಾಕ್ ಆಗ್ತವೆ. ಅದರಿಂದ ತರಕಾರಿ ಗಿಡ, ಹೂವಿನ ಗಿಡ ಎಲ್ಲದಕ್ಕೂ ಎಲ್ಲೊಂದು ಪಕ್ಕ ಪಕ್ಕ ಇಟ್ಟಿರ್ತೀವಲ್ಲ, ಒಂದು ಗಿಡಕ್ಕೆ ಬಂದರೆ ಎಲ್ಲದಕ್ಕೂ ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಇವತ್ತು ಇನ್ನೊಂದು ಅರಳ್ತಾ ಇದೆ, ದಿನಾ ಒಂದು ಅರಳ್ತಾ ಇದೆ. ಮೊಗ್ಗು ಜಾಸ್ತಿನೇ ಬಿಡುತ್ತೆ ನೋಡೋಕ್ಕಂತ್ರೆ, ತುಂಬ ಅಗಲವಾಗಿ ಅರಳದೇ ಇದ್ದರೂ ಅದೊಂಥರ ಕಲರ್ ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿ ಸೂರ್ಯಕಾಂತಿ ಹೂವು ಇವತ್ತು ಇದೊಂದು ಹೊಸ್ದಾಗಿ ಅರಳಿದೆ. ಈ ವಿಡಿಯೋ ಮಾಡಿ ಆಗಲೇ ತುಂಬ ದಿನ ಆಯಿತು. ಇವಾಗ ನಮ್ಮ ಹ್ಯಾಪಿ ಬರ್ತಾಯಿಲ್ಲ, ಅದಕ್ಕೊಂಚೂರು ಚಿಕ್ಕದಾಗಿ ಆಪ್ರೇಷನ್ ಮಾಡಿಸಿದ್ದೀವಿ. ನೆಕ್ಸ್ಟ್ ಅದನ್ನು ತೋರಿಸ್ತೀನಿ ನಿಮಗೆ. ಅದರಿಂದ ಅದು ಒಂದು ವಾರದಿಂದ ಹೋದ ಗುರುವಾರದಿಂದ ಇನ್ನೊಂದು ಗುರುವಾರದವರೆಗೂ ಬರಲಿಲ್ಲ. ಅದರಿಂದ ಮೊಗ್ಗೆಲ್ಲ ಕಡ್ದಾಕಿದೆ ನೋಡಿ. ಇಲ್ಲಿ ಕೆಳಗಡೆ ಸಾಮಂತಿಗೆ ಗಿಡದಲ್ಲಿ ಎಷ್ಟೊಂದು ಹಣ್ಣಾಗಿದೆ ಅಂತ. ಇದೇ ಥರ ಇದ್ದಿದ್ದು ಎಲ್ಲ ಗಿಡಗಳು. ಅದಕ್ಕೆ ನಾನು ಅವನ್ನೆಲ್ಲ ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಮಣ್ಣು ಲೂಸ್ ಮಾಡಿದರೆ ಮತ್ತೆ ಇವು ಮೊಗ್ಗು ಇವಾಗ ಸ್ಟಾರ್ಟ್ ಆಗಿದಾವಲ್ವ, ಅದರಿಂದ ಇವನ್ನ ಸ್ವಲ್ಪ ಕೇರ್ ನೋಡ್ಕೋಬೇಕು. ನೋಡಿ, ಈ ಥರ ಎಲೆ ಮೇಲೆ ಮಚ್ಚೆ ಮಚ್ಚೆ, ಅದೊಂಥರ ಕಾಯಿಲೆ ಥರ ಅಂಥ ಎಲೆಗಳು ಇದ್ರಿಗಿನ, ಆಮೇಲೆ ಕೆಳಗಡೆ ಹಣ್ಣಾಗಿರೋದು ಇವೆಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ಇದು ಸಾಮಂತಿಗೆ ಗಿಡಗಳು ಚೆನ್ನಾಗೇ ಬೆಳೆಯುತ್ತೆ. ನೋಡಿ, ನಾನು ಈ ಥರ ಟಬ್ಬಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಲಾಸ್ಟಲ್ಲೇ ಆ ಗ್ರೋ ಬ್ಯಾಗಲ್ಲಿ ಹಾಕಿದ್ದು ಎಷ್ಟೊಂದು ಬಂತು ಅಂತ. ಈ ಟಬ್ಬಲ್ಲಿ ಒಂದು ಅರ್ಧ ಬರೀ ಎಲೆಗಳೇ ಆ ಥರ ಬಂದವು, ಆ ಕಡೆದು ಈ ಕಡೆದೆಲ್ಲ ಸೇರಿ. ನೋಡಿ, ಈ ಥರ ಎಲೆಗಳು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಕಲರ್ ಚೇಂಜ್ ಆಗಿರೋದು, ಅಂಥವೆಲ್ಲ ತೆಗೆದ್ಬಿಡಿ. ಗಿಡ ಬುಷಿಯಾಗಿದೆ ಅಂತೇಳಿ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ ಅದು. ಅದಲ್ಲದೆ ಅದು ಒಂದರಿಂದ ಒಂದಕ್ಕೆ, ಆಮೇಲೆ ಎಲೆನೂ ಜಾಸ್ತಿ ಇದ್ದಷ್ಟು ಹೂವಿನ ಸೈಜೂ ಜಾಸ್ತಿ ಆಗಲ್ಲ ಅವು. ನಾವು ಎಲೆಗಳಿಗೂ ಎಲ್ಲದಕ್ಕೂ ಎನರ್ಜಿ ಬೇಕಲ್ವ, ಅದಕ್ಕೆ ಎಲೆಗಳು ಸ್ವಲ್ಪ ತೆಗೆದ್ರೆ ಹೂವಿನ ಸೈಜ್ ತುಂಬ ಚೆನ್ನಾಗಿ ಬರುತ್ತೆ. ಎಲೆ ಕಮ್ಮಿ ಇದ್ದಾಗ ಹೂವು ಜಾಸ್ತಿ ಅರಳ್ದಂಗೆ ಆಗುತ್ತೆ. ಅದರಿಂದ ಆ ಎಲೆಗಳಿಂದ ಏನು ಪ್ರಯೋಜನ ಇರಲ್ಲ. ಇನ್ನು ಸ್ವಲ್ಪ ದಿನಕ್ಕೆ ಉದುರೋಗೋದೆ. ಅದು ಅಲ್ಲದೆ ಆ ಥರ ಬಿಟ್ಟುಬಿಟ್ರೆ ಕೆಳಗಡೆ ನಾವು ನೋಡ್ದೇ ಉದುರಿದರೆ ಕೆಳಗೆ ಫಂಗಸ್ ಅಟ್ಯಾಕ್ ಆಗುತ್ತೆ. ನೀವು ಸಾಮಂತಿಗೆ ಗಿಡದಲ್ಲಿ ಆದಷ್ಟು ಜಾಸ್ತಿ ಈ ಥರ ಕೆಲಸ ಮಾಡ್ತಾನೇ ಇರಬೇಕು. 15 ದಿನ, ತಿಂಗಳಿಗೆ ಒಂದು ಸರಿ ಎಲ್ಲಿ ಅಥವಾ ಮಧ್ಯದಲ್ಲಿ ಯಾವಾಗಾರು ಒಂದು ಅಪ್ಪಿತಪ್ಪಿ ಕಣ್ಣು ತಪ್ಪಿ ಅಲ್ಲಿ ಎಲೆ ಏನಾರು ಉಳ್ಕೊಂಡು ಎಲ್ಲೋ ಆಗಿದ್ದರೆ ತಕ್ಷಣ ಆವಾಗಿಂದ ತೆಗಿಬೇಕು. ನಾನು ಹಿಂಗೆ ಓಡಾಡ್ಕೊಂಡು ಗುಡ್ಸೋವಾಗಲೇ ಓಡಾಡ್ಕೊಂಡು ಸಾಮಂತಿಗೆ ಗಿಡ ಮಾತ್ರ ಗಮನಿಸ್ತಾ ಇರ್ತೀನಿ. ನನ್ನ ಕಣ್ಣಿಗೆ ಕಂಡಿದ ತಕ್ಷಣ ತೆಗಿತೀನಿ. ಆ ಥರ ತೆಗೆದ್ರೂ ಇದು ಒಂದೊಂದು ಸರಿ ಇಷ್ಟ ಆಗುತ್ತೆ. ಅದಕ್ಕೆ ಇವನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಯಾಕೆಂದರೆ ಪಿಂಕ್ ಇವಾಗ ಆಲ್ಮೋಸ್ಟ್ ಮುಗ್ದಿತ್ತು, ತುಂಬ ಹೂವು ಕಿತ್ತಿದ್ದೀನಿ ನಾನು, ಚೂರು ಇದ್ದಾವೆ ಕೆಳಗಡೆ ಸಸಿನೂ ಬಂದಿದ್ದಾವೆ. ಅದನ್ನು ಕಟಿಂಗ್ ಇನ್ನೂ ಕಟ್ ಮಾಡಿಲ್ಲ ನಾನು, ನೋಡೋಣ ಅಂತ. ಯಾಕಂದರೆ ಕೆಳಗಡೆಯಿಂದ ಮೊಗ್ಗು ಬರ್ತಾ ಇದ್ದಾವೆ, ಅದಕ್ಕೆ ನೋಡೋಣ. ಅವೇನು ಮೊಗ್ಗೇನಾದ್ರು ಸೈಜ್ ಸರಿ ಇಲ್ಲ ಅಂದರೆ ಆಮೇಲೆ ಆ ಕಡ್ಡಿ ಕಟ್ ಮಾಡಿದ್ರೆ ಕೆಳಗಡೆ ಬಂದಿರೋ ಸಸಿಗಳು ದೊಡ್ಡವಾಗ್ತಾ ಬರ್ತವೆ. ನೋಡಿ, ನಾನು ಈ ಥರ ಎಲ್ಲ ತೆಗೆದುಬಿಟ್ಟು ಕಡ್ಡಿ ಕಡ್ಡಿ ಕಾಣುತ್ತೆ ನೋಡೋಕ್ಕೆ, ಆದರೆ ಹೂವು ಬಿಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಹಣ್ಣಾಗಿರೋ ಎಲೆ ಮಾತ್ರ ಇಡಬೇಡಿ. ಆಮೇಲೆ ಕಲರ್ ಚೇಂಜ್ ಆಗಿದ್ರೂ ಎಲೆ ಒಂಥರ ಬ್ಲಾಕು ಮಚ್ಚೆ ಮಚ್ಚೆ ಥರ ಇದ್ರೂ ತೆಗಿಬೇಡಿ. ಆಮೇಲೆ ಇದಕ್ಕೆ ಸಾಮಂತಿಗೆ ಗಿಡಕ್ಕೆ ಅವರೆಕಾಯಿ ಹುಳ ಬಂದಂಗೆ ಬರುತ್ತೆ ಅಂತ ಕಂಪ್ಲೇಂಟ್ ಹೇಳ್ತಾರೆ. ನನಗೇನು ಇವತ್ತಿನವರೆಗೂ ಅದಕ್ಕೆ ಬಂದಿಲ್ಲ ಸಾಮಂತಿಗೆ ಗಿಡಗಳಿಗೆ. ಅಕಸ್ಮಾತ್ ಹಂಗೆ ಬಂದರೆ 1 ಲೀಟ್ರ್ ನೀರಿಗೆ ಒಂದು 5 ml Lysol ಮನೆ ಒರ್ಸೋಕೆ ಹಾಕ್ಕೊಳ್ತೀವಲ್ಲ, ಆ ಲೈಜಿಲ್ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸೋಪು ಯಾವ್ದಾರು ಹಾಕ್ಕೊಂಡು ಲಿಕ್ವಿಡು ಸ್ಪ್ರೇ ಮಾಡಿದ್ರೂ ಕಪ್ಪುಳ ಇದಾಗ್ತವೆ. ಅದು ಬೂದಿ ಹಾಕೋಕ್ಕಾಗಲ್ಲ ಇದ್ರ ಮೇಲೆ, ಅದರಿಂದ ಹೂವು ಬಿಡ್ತಾವಲ್ವ, ಅದಕ್ಕೆ ಬೂದಿ ಹಾಕೋಕ್ಕಾಗಲ್ಲ. ಬೂದಿ ಹಾಕೋದ್ರಿಂದನೂ ಅವಾಯ್ಡ್ ಆಗುತ್ತೆ. ಅಂದರೆ ಅದು ಅವರೆಕಾಯಿ ಗಿಡದ ಮೇಲೆ ಮಾತ್ರ ಹಾಕೋಕ್ಕಾಗುತ್ತೆ, ಹೂವಿನ ಗಿಡಗಳಲ್ಲಿ ಹಾಕೋಕ್ಕಾಗಲ್ಲ. ಈ ಥರ ಲೈಜಿಲ್ಲು, ಸೋಪ್ ವಾಟ್ರು, ಶಾಂಪು ವಾಟ್ರು ಹೊಡೆದ್ರೆ ಆದಷ್ಟು ಕಮ್ಮಿ ಆಗುತ್ತೆ. ಸ್ವಲ್ಪ ಕೆಮಿಕಲ್ ಯೂಸ್ ಮಾಡ್ದಂಗೆ ಆಗುತ್ತೆ. ವಿಧಿ ಇಲ್ದಾಗ ಇನ್ನೇನು ಮಾಡೋಕ್ಕಾಗಲ್ಲ, ಹೂವಿನ ಗಿಡ ಅಲ್ವಾ. ತರಕಾರಿ ಗಿಡಗಳಾದರೆ ಪರವಾಗಿಲ್ಲ, ಹೊಡಿಬಾರ್ದು ಅಂತ ಹೇಳ್ಬೋದು. ಆ ಥರ ಮಾಡ್ಕೊಂಡು ಸಾವಂತಿಗೆ ಗಿಡಗಳು ಚೆನ್ನಾಗಿ ಬೆಳೆಸಿ ನೋಡಿ. ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಆ ಲೈನ್ ಆದಮೇಲೆ ಅದೇ ಲೈನಲ್ಲಿ ಏನು ಯಾವ್ಯಾವ ಗಿಡ ಇರುತ್ತೋ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಅದು ಯಾವ ಗಿಡಕ್ಕೂ ಸ್ಪ್ರೆಡ್ ಆಗಿರಲ್ಲ ಆ ಥರ. ನೋಡಿ, ಇದು ಕಡ್ದಾಕಿರೋದು ಯಜ್ಞ. ನಾನು ಇದನ್ನು ಫಿಲಪ್ ಮಾಡಿದೆ ನೋಡಿ, ಇದು ಅರ್ಧ ಆಗಿತ್ತಲ್ವ. ಇವಾಗ ಸಾಮಂತಿಗೆ ಗಿಡದ್ದು ಅವತ್ತಿಂದು ಎಲ್ಲ ವೇಸ್ಟ್ ಹಾಕ್ಬಿಟ್ಟು ಆ ಮಣ್ಣೆಲ್ಲ ಹಾಕಿದ್ದೀವಿ ಮೇಲೆ. ಇನ್ನು ಒಂದು ಸ್ವಲ್ಪ ದಿನ ಬಿಟ್ಟು ಅದಕ್ಕೆ ಹಾಕ್ತೀನಿ. ಇದಕ್ಕೆ ಸೋರೆಕಾಯಿ ಗಿಡ ನಾನು ಚಿಕ್ಕ ಪಾಟಲ್ಲಿತ್ತಲ್ಲ ಅದನ್ನು ರಿಪಾಟ್ ಮಾಡ್ಕೊಂಡೆ. ಅದು ಇನ್ನು ಬೆಳೆಯುತ್ತಾ ಹೋಗುತ್ತೆ. ಇದು ನೋಡಿ ಒಂದು ಯೆಲ್ಲೋ ಕಲರು, ನಿಮಗೆ ಗೊತ್ತಾಗುತ್ತೆ ಇವಾಗ, ಡಾರ್ಕ್ ಯೆಲ್ಲೋ, ಒಂದು ಯೆಲ್ಲೋ, ಇನ್ನೂ ಒಂದು ಒಂಥರ ಇದನ್ನು ರಿಪಾಟ್ ಮಾಡಿದ ಮೇಲೆ ಸ್ವಲ್ಪ ದಿನ ಡಲ್ ಇರುತ್ತೆ ಎಲೆಗಳು. ಆಮೇಲೆ ಹಣ್ಣು ಹಾಕ್ತಾ ಇರ್ತವೆ ಒಂದೊಂದು ಎಲೆ. ನೀವು ಗಾಬರಿ ಆಗೋದು ಬೇಡ. ರೀಪಾಟ್ ಮಾಡಿದ್ಮೇಲೆ ಆ ಬೇರು ಸೆಟ್ ಆಗಬೇಕಲ್ಲ, ಆವಾಗ ಹಳೆ ಎಲೆ ಎಲ್ಲ ಈ ಥರ ಆಗ್ತಾಯಿರುತ್ತೆ. ಅಂಥ ಎಲೆಗಳು ತೆಗೆದುಬಿಟ್ರೆ ಸುಮಾರು ಒಂದು ವಾರ 10 ದಿನದೊಳಗೆ ಅವು ಗಿಡ ಚೇತರಿಸ್ಕೊಳ್ತವೆ. ರೀಪಾಟ್ ಮಾಡಿ ಸ್ವಲ್ಪ ದಿನಕ್ಕೆ ಬಾಡೋಗ್ಬಿಟ್ರೆ ಗಾಬರಿ ಆಗೋದು ಬೇಡ, ಎಲೆ ಬಾಡುತ್ತೆ ಅದು. ಯಾಕೆಂದರೆ ಪೂರ್ತಿ ಬೇರು ಸಮೇತ ತೆಗೆದು ನಾವು ಬಿಸಿಲಲ್ಲಿ ಗಾಳೀಲಿ ಇಟ್ಬಿಟ್ಟು ಮತ್ತೆ ಇಡ್ತೀವಲ್ವ, ಅದರಿಂದ ಅದಕ್ಕೇನು ಗಾಬರಿ ಆಗೋದು ಬೇಡ. ಬೇರೇನು ನಾವು ಡಿಸ್ಟರ್ಬ್ ಮಾಡಿರಲ್ವಲ್ಲ, ಏನೂ ಆಗಲ್ಲ, ಗಿಡಗಳು ಚೆನ್ನಾಗಿ ಬರ್ತವೆ. ಇವು ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾವೆ ನಾಟಿ ಹೂವು. ನಾಟಿ ಹೂವು ಹಾಕ್ಕೊಳ್ಳಿ ನೀವು ಫಸ್ಟ್ ಫಸ್ಟು ಗಿಡ ಬೆಳೆಸೋರಾದರೆ ದಾಸವಾಳ ನಾಟಿ ಹೂವು ಹಾಕ್ಕೊಂಡು ಬೆಳೆಸ್ಕೊಳ್ಳಿ. ಆವಾಗ ನಿಮಗೆ ಸ್ವಲ್ಪ ಬೆಳೆಸಿದ್ದ ಅನುಭವ ಸಿಗುತ್ತೆ. ಆಮೇಲೆ ಬೇಕಾದ್ರೆ ಹೈಬ್ರಿಡ್ ತಗೊಂಡು ಬೆಳೆಸ್ಕೋಬೋದು. ನಾಟಿ ಹೂವು ಇವಾಗ ಎಲ್ಲ ಕಡೆ ಸಿಗ್ತವೆ, ಕಮ್ಮಿನೂ ಸಿಗ್ತವೆ ಇವು. ಪಿಂಕು, ವೈಟು, ಆಮೇಲೆ ಇನ್ನೂ ಒಂದು ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತಲ್ಲ, ಸ್ವಲ್ಪ ಡಾರ್ಕ್ ಪಿಂಕು, ಅಂಥವು ಇವು ಮೂರು ನಾಟಿವೆ. ಇನ್ನೂ ಒಂದು ಬರುತ್ತೆ, ಅದು ಬೇರೆ, ಅದಕ್ಕಿಂತ ಇವು ಜಾಸ್ತಿ ಸಿಗುತ್ತೆ, ಹೂವನೂ ಜಾಸ್ತಿ ಬಿಡುತ್ತೆ. ಇದು ಎಲೆ ಸೈಜ್ ಕಮ್ಮಿ ಇದ್ರೂ ಹೂವು ಜಾಸ್ತಿ ಬಿಡುತ್ತೆ. ಫಸ್ಟ್ ಬೆಳೆಸೋರು ದಾಸವಾಳ ಆ ಥರ ಬೆಳೆಸ್ಕೊಂಡ್ರೆ ನಿಮಗೆ ಬೆಳೆಸ್ತಾ ಬೆಳೆಸ್ತಾ ಗೊತ್ತಾಗುತ್ತೆ ಯಾವ ಥರ ಬೆಳೆಸ್ಬೇಕು ಏನು ಅಂತ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದ್ರೂ ಫಸ್ಟ್ ಬಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.